ಮಾತನಾಡಲಿದ್ದಾರೆ.
ಎಲ್ಲ ಅಕ್ಕ ತಂಗಿಯರೇ, ಅಣ್ಣ ತಮ್ಮಂದಿರೇ, ಈ ದುಸ್ಥಿತಿ ಏನಕ್ಕೋಸ್ಕರ ಬಂದಿದೆ, ಯಾವ ರೀತಿ ಹೋರಾಟ ಮಾಡಬೇಕು, ಸರ್ಕಾರಗಳು ಏನು ಮಾಡ್ತಿದ್ದಾವೆ, ನಮ್ಮೊಳಗೇನೆ ಕೊಳ್ಳಿ ಇಡೋರು ಹೆಂಗಿದ್ದಾರೆ, ಹೆಂಗೆ ಎಚ್ಚರಿಕೆಯಿಂದಿರಬೇಕು, ಎಲ್ಲ ವಿಚಾರಗಳನ್ನು ಕೂಡ ಬಡಗಲಪುರ ನಾಗೇಂದ್ರ ಅವರು, ವರಲಕ್ಷ್ಮಿ ಅವರು ಬಹಳ ಸವಿಸ್ತಾರವಾಗಿ ಮಾತಾಡಿದ್ದಾರೆ. ಮುಖ್ಯವಾಗಿ ಯಾವ ರೀತಿಯ ಹೋರಾಟಕ್ಕೆ ನಾವು ಸಿದ್ಧರಾಗಬೇಕು ಅನ್ನೋದನ್ನು ಕೂಡ ಅವರು ಸ್ಪಷ್ಟ ಮಾತುಗಳಲ್ಲಿ ಹೇಳಿದ್ದಾರೆ. ಈಗ ನಾನು ನಿರ್ದಿಷ್ಟವಾಗಿ ನವೆಂಬರ್ 26 ಏನು ನಡೆಯಲಿದೆ, ಅವತ್ತು ನಾವು ಯಾವ ರೀತಿ ಹೋಗಬೇಕು, ಏನನ್ನು ಸಾಧಿಸಿಕೊಂಡು ಬರಬೇಕು. ನಾವಿಲ್ಲಿಂದ ಹೋಗೋದು ಫ್ರೀಡಂ ಪಾರ್ಕ್ನ ಮುಟ್ಟು ಬರಕ್ಕಲ್ಲ, ಒಂದು ನಿರ್ದಿಷ್ಟ ಉದ್ದೇಶವನ್ನು ಈಡೇರಿಸ್ಕೊಂಡು ವಾಪಸ್ ಬರಬೇಕು. ಅದೇನು ಅನ್ನೋದನ್ನ ಒಂದು ಸ್ಪಷ್ಟತೆ ಇಲ್ಲಿ ಸಭೆಗೆ ಬರಲಿ ಅಂತ ಹೇಳ್ತೀನಿ. ನವೆಂಬರ್ 26ರ ಹೋರಾಟ ಮೂಲಭೂತವಾಗಿ ಭೂಮಿ ಮತ್ತು ಬೆವರಿನ ಹೋರಾಟ. ನವೆಂಬರ್ 26ರ ಹೋರಾಟ ಮುಖ್ಯವಾಗಿ ಬೇರೆ ಬೇರೆ ಎಲ್ಲ ಸಮಸ್ಯೆಗಳಿರ್ತವೆ, ಆದರೆ ಪ್ರಧಾನವಾಗಿ ಭೂಮಿ ಮತ್ತು ಬೆವರಿನ ಹೋರಾಟ. ಈ ದೇಶದಲ್ಲಿ ದೊಡ್ಡ ದೊಡ್ಡ ರಣಹದ್ದುಗಳು ಹುಟ್ಕೊಂಡಿದ್ದಾವೆ, ದೊಡ್ಡ ರಣಹದ್ದುಗಳು. ಆ ರಣಹದ್ದುಗಳಿನ ಹೆಸರು ಕಾರ್ಪೊರೇಟ್ ರಣಹದ್ದುಗಳು. ಆ ರಣಹದ್ದುಗಳಿಗೆ ಎರಡು ವಸ್ತುಗಳ ಮೇಲೆ ಬಹಳ ಕಣ್ಣು. ಒಂದು ರೈತರ ಕೈಯಲ್ಲಿರುವ ಭೂಮಿ, ಇನ್ನೊಂದು ನಮ್ಮ ಕಾರ್ಮಿಕರ ದೇಹದ ಬೆವರು. ಇವೆರಡು ಅವ್ರಿಗೆ ಬೇಕು. ಅವ್ರಿಗೆ ಚೆನ್ನಾಗಿ ಗೊತ್ತಿದೆ, ತಮ್ಮ ಹತ್ರ ಕೋಟಿ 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 ಹಣ ಇರ್ಬೋದು, ಆದರೆ ಎಲ್ಲಕ್ಕಿಂತ ದೊಡ್ಡ ಸಂಪತ್ತಾದಂಥ ಭೂಮಿ ಇರೋದು ರೈತರ ಕೈಯಲ್ಲಿ, ಅವ್ರ ಕೈಯಲ್ಲ. ಅತಿ ಹೆಚ್ಚಿನ ಸಂಪತ್ತಿನ ವ್ಯಕ್ತಿಗಳು ಯಾರು ಅಂದ್ರೆ ರೈತಾಪಿನೇ. ನಮ್ಮ ಹತ್ರನೇ, ನಮ್ಮ ಹತ್ರ ಇರೋ ಭೂಮಿ ಯಾರ ಕೈಯಲ್ಲೂ ಇಲ್ಲ. ಈ ಭೂಮಿನ ಅವ್ರು ಬಾಚ್ಕೊಳ್ಳೇಬೇಕು.
ಭೂ ಸುಧಾರಣಾ ಕಾಯ್ದೆ ತಿದ್ದುಪಡಿ ತರ್ತಿರೋದು ಅದಕ್ಕೇನೆ. ಬಲಾಢ್ಯರು ಎಷ್ಟು ಬೇಕಾದರೂ ಭೂಮಿನ ಕಸ್ಕೋ ಅವ್ರು ತಗೋಬಹುದು, ಖರೀದಿ ಮಾಡ್ಬೋದು. ಅದಕ್ಕೋಸ್ಕರ ಭೂ ಸುಧಾರಣೆ ಕಾಯ್ದೆ ಅಂತ ತಂದಿದ್ದಾರೆ. ಬಗರುಕುಂ ಭೂಮಿ ಇದೆ, ಬಗರುಕುಂ ಭೂಮಿ ಅದು ಸರ್ಕಾರ ಭೂಮಿ. ಆದ್ರೆ ತಲಾಂತರದಿಂದ ನಮ್ಮ ಅಜ್ಜ ಮುತ್ತಜ್ಜರ ಕಾಲದಿಂದ ನಮ್ಮ ಜನ ಅಲ್ಲಿ ದುಡಿದು ಆ ಬಂಜರು ಭೂಮಿನ ಒಡೆದು ಹಸನುಗೊಳಿಸಿ ಉಳುಮೆ ಮಾಡ್ತಾ ಬರ್ತಿರೋ ಭೂಮಿಗಳು. 18 ಲಕ್ಷ ಅರ್ಜಿಗಳಿದಾವೆ ಸರ್ಕಾರದ ಮುಂದೆ ಪೆಂಡಿಂಗು. ಬಗರ್ಕುಂ ನಾವು 50, 53, 57 ಅರ್ಜಿ ಹಾಕೊಂಡಿರೋರು 18 ಲಕ್ಷ ಇದ್ದಾರೆ. ಈಗ ಅವನ್ನೆಲ್ಲವೂ ಕೂಡ ವಜಾಗೊಳಿಸಿ ಖಾಲಿ ಮಾಡಕ್ ಬಯಸ್ತಾರೆ. 1 ಲಕ್ಷ 2 ಲಕ್ಷ ಜನರಿಗೆ ಕೊಟ್ಬಿಟ್ಟು ಮಿಕ್ಕವೆಲ್ಲ ಬಡ್ಕೊಂಡು ಅವ್ರಿಗೆ ಖಾಲಿ ಮಾಡಬೇಕು ಅಂತಿದೆ. ಯಾಕಂದ್ರೆ ಸರ್ಕಾರದ ಕೈಲಿರುವ ಭೂಮಿನೂ ಕೂಡ ಅವ್ರಿಗೆ ಬೇಕಾಗಿದೆ. ಒಂದ್ ಕಡೆ ಎಷ್ಟು ಬೇಕಾದ್ರೂ ಖರೀದಿ ಮಾಡಕ್ ಅವಕಾಶ ಕೊಟ್ಟು ಶ್ರೀಮಂತರು ಖರೀದಿ ಮಾಡೋದು, ಇನ್ನೊಂದ್ ಕಡೆ ಬಗರುಕುಂಬ ಸಾಗುವಳಿದಾರನ್ನ ರದ್ದುಗೊಳಿಸಿ ಆ ಭೂಮಿನೂ ಕೂಡ ತಮ್ಮ ತಮ್ಮ ಪ್ರಾಜೆಕ್ಟಿಗೆ ವಶಪಡಿಸ್ಕೊಳ್ಳುವಂಥದ್ದು. ಮೂರನೆಯದು, ಈ ರೀತಿಯಲ್ಲಿ ಭೂ ಸ್ವಾಧೀನಗಳನ್ನ ಮಾಡಿ ಎಲ್ಲೆಲ್ಲ ಆಯಾ ಕಟ್ಟಿನ ಜಾಗಗಳು ಭೂಮಿ ಬೇಕು, ನೀವೇನಾದ್ರೂ ಬಾಯ್ ಬಡ್ಕೊಳ್ಳಿ, ಮನೆಯ ಮಠ ಎಲ್ಲ ಕಿತ್ತು ಬಿಸಾಕಿ ವಶಪಡಿಸ್ಕೊಳ್ಳುವಂಥದ್ದು. ಒಟ್ಟು ಭೂಮಿ ಬೇಕು ಅವ್ರಿಗೆ. ಈ ಭೂಮಿ ಬೇಟೆಗೆ ಹೊರಟಿದಾರೆ ಅವರು, ಭೂಮಿ ಬೇಟೆ ಇದು ಒಂದ್ ಕಡೆ. ಇನ್ನೊಂದ್ ಕಡೆ ಬೆವರನ್ನು ಹೀರ್ಲಿಕ್ಕೆ ಹೊರಟಿದ್ದಾರೆ. ಜಿಗಣಿಗಳ ರೀತಿ ಬೆವರನ್ನು ಹೀರಕ್ ಕೊಟ್ಟಿದ್ದಾರೆ. ಬರೀ ಬೆವರಲ್ಲ, ರಕ್ತ ಬೆವರು ಎಲ್ಲ ಸೇರಿಸಿ ಹೀರಕ್ ಹೊರಟಿದ್ದಾರೆ. ಯಾಕಂದ್ರೆ ಅವ್ರ ಸಂಪತ್ತು ಹೆಚ್ಚಾಗಬೇಕು ಅಂತ ಹೇಳಿದ್ರೆ ಕಾರ್ಮಿಕರು ದುಡಿಬೇಕು, ಹೆಚ್ಚೆಚ್ಚು ದುಡಿಬೇಕು, ಕಡಿಮೆ ಬೆಲೆಗೆ ದುಡಿಬೇಕು, ಪ್ರಶ್ನೆ ಕೇಳದಲ್ಲೇ ದುಡಿಬೇಕು, ಗುಲಾಮರಾಗಿ ದುಡಿಬೇಕು. ಅದೇ ಎಲ್ಲ ಕಾಯ್ದೆಗಳು. ಈಗ ಅದಕ್ಕೆ ಕಾರ್ಮಿಕರ ರಕ್ಷಣೆಗೋಸ್ಕರ ಅಂಬೇಡ್ಕರ್ ಅವರಿಂದ ಹಿಡಿದು ಅನೇಕ ಮಹನೀಯರು ಕೊಟ್ಕೊಂಡ್ ಬಂದಿರುವಂತಹ ಹೋರಾಟಗಳಿಂದ ಪಡೆದಂತಹ ಹಕ್ಕುಗಳಾಗಿ ಸುಮಾರು 26 ನಮಗೆ ಹಕ್ಕುಗಳು ಪ್ರೊಟೆಕ್ಷನ್ ಮಾಡೋದು, ನಮಗೆ ರಕ್ಷಣೆ ಮಾಡೋ ಕಾರ್ಮಿಕರಿಗೆ. ಎಲ್ಲ ಸಾರ ಸಗಟ ಗಂಟೆ ಮೂಟೆ ಕಟ್ಟಿ ಬಿಸಾಕ್ಬಿಟ್ಟಿದ್ದಾರೆ. ಬಿಸಾಕ್ಬಿಟ್ಟು 4 ಕೋಡ್ ಅಂತ ತರ್ತಿದ್ದಾರೆ. 4 ಕೋಡ್ ಅಂದ್ರೆ 4 ಗೂಟದ ಚಟ್ಟ ಇದ್ದಂಗ ಅದು. ನಾಲ್ಕೇ ನಾಲ್ಕು ಕಾಯ್ದೆ ಸಾಕು, ನಿಮ್ದೆಲ್ಲ ನಮ್ಮ ಕೈಯಲ್ಲಿ ಬಂದ್ಬಿಡ್ತದೆ ಸಾಕು ಅಂತ ಮಾಡ್ಯಾರ. ನೀವು ಸಂಘ ಕಟ್ಕೊಳ್ಳೋಂಗೂ ಇಲ್ಲ, ನೀವು ಹೋರಾಟ ಮಾಡಂಗೂ ಇಲ್ಲ, ನೀವು ಪರ್ಮನೆಂಟ್ ಕೆಲಸ ಕೇಳಂಗೂ ಇಲ್ಲ, ಯಾವ ಹಕ್ಕುಗಳು ಯಾವ ಕೋರ್ಟಿಗೆ ಹೋದ್ರೂ ನಿಲ್ಲಲ್ಲ ನೆಕ್ಸ್ಟ್ ನಮಗೆ. ಅಂಥ ಒಂದು ಮನೆ ಹಾಳು ಕಾಯ್ದೆನ ತರ್ತಿದ್ದಾರೆ. ಬಿಜೆಪಿ ಸರ್ಕಾರ ನಾಯಕತ್ವ ವಹಿಸ್ಕೊಂಡು ತರ್ತಾ ಇದೆ ಅಲ್ಲಿ ಕೇಂದ್ರದಿಂದ. ಈ ರಾಜ್ಯ ಸರ್ಕಾರದವರು ಮುಚ್ಕೊಂಡು ಜಾರಿ ಮಾಡ್ತಿದ್ದಾರೆ ಎಲ್ಲದನ್ನು ಕೂಡ. ಇವ್ರು ಕಾಂಗ್ರೆಸ್ನವರು ಕೂಡ, JDSನವರು ಇಬ್ಬರು ನಡುವೆ ಆಟ ಮಾಡ್ಕೊಂಡು ಅದು ಬಾಯಿಗೆ ಜಿಪ್ ಹೊಡ್ಕೊಂಡು ಕೂತ್ಕೊಂಡೆ ಎಲ್ಲ ಕಳ್ಳರ ಕೂಟಗಳೇ.
ಇದನ್ನು ನಮಗೆ ಸ್ಪಷ್ಟವಾಗಿರ್ಬೇಕು. ನಾನು ರಾಜಕೀಯ ಭಾಷಣ ಮಾಡಕ್ ಬಂದಿಲ್ಲ ಇಲ್ಲಿ. ಆದ್ರೆ ನಮಗಿಲ್ಲಿ ಅವರು ಆಳುವವರು, ಅಲ್ಲಿ ರಣಹದ್ದುಗಳಿದ್ದಾರೆ, ಇಲ್ಲಿ ನಾವಿದ್ದೀವಿ, ಮಧ್ಯದಲ್ಲಿ ಇವರಿದ್ದಾರೆ ಆಳುವವರು. ಇವ್ರು ಮೂರು ಜನರು ನಮ್ಗೆ ಏಮಾರಿಸಿದ್ದಾರೆ, ರೈತರಿಗೂ ಕಾರ್ಮಿಕರಿಗೂ ಇವರೆಲ್ಲರನ್ನು ಏಮಾರಿಸಿರೋರು ಇವರು. ನಮ್ಗೆ ಆ ಕಣ್ಣು ಓಪನ್ ಮಾಡಿ ನೋಡ್ಬೇಕು. ಓಟ್ ಹಾಕಿದಾಗ ಯಾರಿಗಾದ್ರೂ ಓಟ್ ಹಾಕೊಳ್ಳಿ, ನಿಮ್ ನಿಮ್ ಇಷ್ಟ. ಆದ್ರೆ ಹೋರಾಟದ ವಿಚಾರ ಬಂದಾಗ ಅದನ್ನು ಮರೆತು ನಾವು ಯೋಚನೆ ಮಾಡಬೇಕು. ಇವತ್ತು ನವೆಂಬರ್ 26ಕ್ಕೆ ಕರೆ ಬಂದಿರುವಂತದ್ದು ಇಡೀ ಅಖಿಲ ಭಾರತದಲ್ಲಿರುವ ರೈತ ಸಂಘಟನೆಗಳೆಲ್ಲ ಸೇರಿ ಸಂಯುಕ್ತ ಮೋರ್ಚಾ, ಅದೇ ರೀತಿ ಅಖಿಲ ಭಾರತದಲ್ಲಿರುವಂಥ ಎಲ್ಲ ಕಾರ್ಮಿಕ ಸಂಘಟನೆಗಳು ಸೇರಿ JCTU ಮತ್ತು ಇತರೆ ಕಾರ್ಮಿಕ ಪ್ಲಾಟ್ಫಾರ್ಮ್ಗಳು ಎಲ್ಲರೂ ಕೂಡಿ ಕೊಟ್ಟಿರುವಂತ ಕರೆ. ನಮ್ಮ ಬೆವರನ್ನು ಉಳಿಸ್ಕೊಳ್ಳೋಕೆ ಕಾರ್ಮಿಕರು 8 ಗಂಟೆ ದುಡಿಯೋದು ಸಾಲದಂತೆ, 12 ಗಂಟೆ ದುಡಿಬೇಕಂತೆ ಅವ್ರಿಗೆ. ಪರ್ಮನೆಂಟ್ ಅಂತ ಕೇಳಲೇಬಾರ್ದಂತೆ, ಕನಿಷ್ಠ ಕೂಲಿನೂ ಇರಬಾರ್ದಂತೆ, PF ES ಏನೂ ಬೇಡ, ಸುಮ್ಮನೆ ಚಿಕ್ಕರಂಗೆ ದುಡಿಬೇಕು ಅವ್ರಿಗೆ. ಸೊ ಇದ್ರ ವಿರುದ್ಧವಾಗಿ ಅಲ್ಲಿ ಬರೋರೆಲ್ಲ ಕೂಡ ಬಡ ಜನ, 20-25 ಸಾವಿರ ಜನ ಬರ್ತಾರೆ ಅವತ್ತು, ತುಂಬ ತುಳುಕಾಡ್ತಾರೆ ಫ್ರೀಡಂ ಪಾರ್ಕ್. ಭೂಮಿ ವಿಚಾರದಲ್ಲೂ ಕೂಡ ಎರಡು ರೀತಿಯ ಭೂಮಿ ಹೋರಾಟಗಾರರು ಜಾಸ್ತಿ ಬರ್ತಾರೆ. ಒಂದ್ ಕಡೆ ಬಗರುಕುಂ ರೈತರು ಬರ್ತಾರೆ, ಇನ್ನೊಂದ್ ಕಡೆ ಭೂಸ್ವಾಧೀನಕ್ಕೆ ಒಳಪಡ್ತಿರುವಂತ ರೈತರು ಬರ್ತಾರೆ. ಒಂದ್ ಕಡೆ ಇದ್ದದ್ದನ್ನ ಕಸ್ಕೊಳ್ತಿದ್ದಾರೆ, ಇನ್ನೊಬ್ಬರಿಗೆ ಕೊಡಬೇಕಾದ್ದನ್ನು ಕೊಡದಲ್ಲಿ ವಂಚನೆ ಮಾಡ್ತಿದ್ದಾರೆ. ನಮಗೆ ಕೊಡ್ರಿ ಅಂತ ಕೇಳೋರು ಬರ್ತಿದ್ದಾರೆ, ಇನ್ನೊಂದ್ ಕಡೆ ನಮ್ದು ಕಸ್ಕೋಬೇಡಿ ಅಂತ ಹೇಳೋರು ಬರ್ತಿದ್ದಾರೆ. ಈಗ ಸುಮಾರು ನಾವು 15 ವಿಚಾರಗಳನ್ನ ಇಲ್ಲಿ ಮುಂದಿಟ್ಟಿದ್ದೀವಿ ಹೋರಾಟದಲ್ಲಿ. ಅದರಲ್ಲಿ ಭೂಮಿ ಇದೆ, ಬೆಲೆ ಇದೆ, ಸಾಲ ಇದೆ, ಕರೆಂಟ್ ಇದೆ. ಕರೆಂಟ್ ಎಲ್ಲ ಪ್ರೈವೇಟೈಸ್ ಮಾಡ್ತಿದ್ದಾರೆ. ನಮ್ಮ ಮೀಟರ್ಗಿರುವಂಥದ್ದು ಇದೆಲ್ಲ ಹೋಗ್ತದೆ. ನೆಕ್ಸ್ಟ್ ಅದಕ್ಕೆಲ್ಲ ಬಿಲ್ ಬರ್ತವೆ, ಡಿಜಿಟಲ್ ಕರೆಂಟು, ಕಾರ್ಮಿಕ ಕೋಡ್ಗಳು 4 ಕೋಡ್ ಏನು ಹೇಳ್ತಾರೆ ಅದು, ಸಾಮಾಜಿಕ ಭದ್ರತೆ ಕಾರ್ಮಿಕರಿಗೆ, ಕನಿಷ್ಠ ವೇತನ, 8 ಗಂಟೆ ಕೆಲಸ, ಯುವ ಜನರಿಗೆ ಉದ್ಯೋಗ. ಓದ್ತಾ ಇದ್ದಾರೆ ಹುಡುಗರು, ಯಾರಿಗೂ ಏನು ಗ್ಯಾರಂಟಿ ಇಲ್ಲ ಕೆಲಸ ಸಿಗುತ್ತದೆ ಅಂತೇಳಿ. ಉದ್ಯೋಗ, ದಲಿತರ ದಮನಿತರಿಗೋಸ್ಕರ ಬಂದಂತ SCPS TPS ಹಣ ಏನಿದೆ ಅದು ದುರ್ಬಳಕೆ ಆಗ್ತಿದೆ, ಅದನ್ನ ಹೆಂಗೆ ನಿಯಂತ್ರಣ ತಗೊಳ್ಬೇಕು ಅಂತ. ಮಹಿಳಾ ಸುರಕ್ಷತೆ, ಎಲ್ಲ ಕಡೆಯೂ ಕೂಡ ಮಹಿಳೆಯರ ಮೇಲಿನ ಅತ್ಯಾಚಾರಗಳು, ಕೊಲೆ, ದೌರ್ಜನ್ಯಗಳು ಮಿತಿ ಮೀರಿ ಬೆಳ್ತಿದೆ. ಯಾರ್ಯಾರನ್ನ ಕೊಲ್ತಿದ್ದಾರೆ ಯಾರು ಅಂತ ಗೊತ್ತಾಗ್ತಿಲ್ಲ. ಹಂಗಾಗಿ ಕೊಂದವರು ಯಾರು ಅಂತ ಮಹಿಳಾ ಅಭಿಯಾನ ನಡೀತಾ ಇದೆ. ಆ ಮಹಿಳಾ ಸುರಕ್ಷತೆಗೆ ಒಂದು ಸರಿಯಾದಂಥ ಕ್ರಮ ಬೇಕಾಗಿದೆ. ಮದ್ಯಪಾನ ಮಿತಿ ಮೀರಿ ಬೆಳೀತಾ ಇದೆ, ದುಡ್ದಿದ್ದನ್ನೆಲ್ಲ ತಗೊಂಡು ಹೋಗ್ತಿದೆ, ಹೆಂಡತಿ ತಾಳಿನೂ ಕೂಡ ಮಾರಿ ಕುಡಿಯುವಂಥ ಒಂದು ದುರ್ಗತಿಗೆ ಬಂದು ನಿಂತಿದೆ, ಅದ್ರ ಮೇಲೆ ನಿಯಂತ್ರಣ ಇಲ್ಲ. ಅದು ಆಹಾರ, ಆರೋಗ್ಯ, ಶಿಕ್ಷಣ ಮೂರೂ ಕೂಡ ಸರ್ಕಾರಿ ಶಾಲೆಗಳನ್ನು ಮುಚ್ಚಾಕ್ತಿದ್ದಾರೆ, ಕಾನ್ವೆಂಟ್ ಬೆಳೆಸ್ತಿದ್ದಾರೆ. ಸರ್ಕಾರಿ ಆಸ್ಪತ್ರೆಗಳನ್ನು ಮುಚ್ಚಾಕ್ತಿದ್ದಾರೆ, ಎಲ್ಲ ಪ್ರೈವೇಟ್ ಆಸ್ಪತ್ರೆಗಳನ್ನು ಬೆಳೆಸ್ತಾ ಇದ್ದಾರೆ. ಸೊ ಇವಕ್ಕೋಸ್ಕರ ನಡೀತಿರುವಂಥ ಹೋರಾಟ. ಗಣಿಗಾರಿಕೆ ಎಲ್ಲ ಕಡೆ ಬಂದ್ ಬಂದ್ ಕಡೆ ದೋಚ್ತಾ ಇದ್ದಾರೆ. ಅಲ್ಲೂ ಕೂಡ ರೈತರು, ಕಾರ್ಮಿಕರು ಎಲ್ಲ ಬದುಕಿನೆಲ್ಲ ಕಳ್ಕೊಳ್ತಾರೆ. ಆ ಗಣಿಗಾರಿಕೆಯಲ್ಲಿ ಆ ಧೂಳು ಗೀಳು ತಿನ್ಕೊಂಡು ಬಂದಿರುವಂತ ಜನರಿಗೆ ಆ ಒಂದು ಪರಿಹಾರ ಕೊಡಬೇಕು ಅಂತಿದೆ, ಅದು ಸಹ ಕೊಡ್ತಾ ಇಲ್ಲ.
ಇದಲ್ಲದೇನು ಕೂಡ ಇವೆಲ್ಲದನ್ನು ಒಳಗೊಂಡಂತೆ ಅನೇಕ ಜನವಿರೋಧಿ ನೀತಿಗಳನ್ನು ಕೇಂದ್ರ ಸರ್ಕಾರ ತಂದಿದೆ, ರಾಜ್ಯ ಸರ್ಕಾರನೂ ಜಾರಿಗೊಳಿಸ್ತೀವಿ, ಇವೆಲ್ಲ ರದ್ದು ಮಾಡಬೇಕು. ಈ ರೀತಿಯಲ್ಲಿ ಒಂದು ಸಮಗ್ರ ಬೇಡಿಕೆಗಳು ಇಟ್ಕೊಂಡು ನಡೀತಿರುವಂಥ ಹೋರಾಟ. ಅದರಲ್ಲಿರುವಂಥ ಬೇರೆ ಬೇರೆ ಹೋರಾಟಗಳು ಸೇರಿಸಿದ್ರೆ ಒಂದು 40-50 ಮೇನ್ ಡಿಮ್ಯಾಂಡ್ಸ್ ಬರ್ತವೆ. ಈಗ 40-50 ಡಿಮ್ಯಾಂಡ್ಸು ಬಂದ್ಬಿಟ್ಟು ಅವತ್ತು ಬಗೆಹರಿಸೋಕ್ಕಾಗ್ತದ ಸರ್ಕಾರ ಬಂದ್ಬಿಟ್ಟು ನವೆಂಬರ್ 26ಕ್ಕೆ? ಹಂಗಾಗಲ್ಲ, ಮಾಯಮಂತ್ರ ಮಾಡೋಕ್ಕಾಗಲ್ಲ. ಆದರೆ ನಾವು ನವೆಂಬರ್ 26ಕ್ಕೆ ಕೇಳ್ತಿರೋದೇನಪ್ಪ ಅಂತ ಹೇಳಿದ್ರೆ, ಈ ಎಲ್ಲ ಮೇಜರ್ ಸಮಸ್ಯೆಗಳನ್ನು ಬಗೆಹರಿಸಲಿಕ್ಕೆ ಮುಖ್ಯಮಂತ್ರಿ ಅವರ ಅಧ್ಯಕ್ಷತೆಯಲ್ಲಿ ಒಂದು ಹೈ ಲೆವೆಲ್ ಮೀಟಿಂಗ್ ಆಗಬೇಕು. ಎಲ್ಲ ವಿಚಾರಗಳನ್ನು ಚರ್ಚೆ ಮಾಡಿ ಬರ್ಬೇಕು. ನವೆಂಬರ್ 26ಕ್ಕೆ ಅದು ಆಗ್ಬಿಡಲ್ಲ, ಆದ್ರೆ ಅವರ ಮಾತು ಕೊಡಲೇಬೇಕು ಮುಖ್ಯಮಂತ್ರಿಗಳು ನಮಗೆ. ಈ ಎಲ್ಲ ವಿಚಾರಗಳನ್ನ ಕೂಲಂಕುಷವಾಗಿ ಚರ್ಚೆ ಮಾಡಿ ಬಗೆಹರಿಸಲಿಕ್ಕೆ ಬೇಕಾಗಿರುವಂತ, ಅದು ಒಂದು ದಿವಸ ಹಿಡಿಸ್ತದೋ, 2 ದಿವಸ ಹಿಡಿಸ್ತದೋ, 3 ದಿವಸ ನಮ್ಗೆ ಗೊತ್ತಿಲ್ಲ, ಬಟ್ ಇವೆಲ್ಲವೂ ಚರ್ಚೆ ಆಗಲೇಬೇಕು. ಚರ್ಚೆ ಆಗ್ಲಿಕ್ಕೋಸ್ಕರ ನಿಮ್ಮ ಅಧ್ಯಕ್ಷತೆಯಲ್ಲಿ ಹೈ ಲೆವೆಲ್ ಮೀಟಿಂಗ್ ಆಗಬೇಕು. ಅದಕ್ಕಿಂತ ಮೊದಲು ಒಂದು 10 ಇಲಾಖೆಗಳಿದ್ದಾವೆ. ಅದು ಕಂದಾಯ ಇಲಾಖೆ ಇರ್ಬೋದು, ಅರಣ್ಯ ಇಲಾಖೆ ಇರ್ಬೋದು, ಕೈಗಾರಿಕಾ ಇಲಾಖೆ ಇರ್ಬೋದು, ಶಿಕ್ಷಣ ಇಲಾಖೆ ಇರ್ಬೋದು, ಮಹಿಳಾ ಮತ್ತು ಶಕ್ತಿ ಇಲಾಖೆ ಇರ್ಬೋದು, ಕೃಷಿ ಇಲಾಖೆ ಇರ್ಬೋದು, ಸಹಕಾರಿ ಇಲಾಖೆ ಇರ್ಬೋದು, ಇಂಥ ಒಂದು 10-12 ಮಿನಿಸ್ಟ್ರಿ ಇದೆ ಮುಖ್ಯವಾಗಿ. ಅವರುಗಳಿಗೆ ಮುಖ್ಯಮಂತ್ರಿಗಳು ಆದೇಶ ಕೊಡಬೇಕು, ನೀವು ಈ ಉನ್ನತ ಲೆವೆಲ್ಗೆ ಬರೋದಕ್ಕಿಂತ ಮೊದಲು ಅವ್ರ ಹತ್ರ ಕೂತ್ಕೊಂಡು ಚರ್ಚೆ ಮಾಡ್ಕೊಂಡ್ ಬರ್ಬೇಕು. ಈಗ ಉದಾಹರಣೆಗೆ ಇಲ್ಲಿ ನಮ್ಮ ಭೂ ಸ್ವಾಧೀನದ ನಡೀತಿದೆ ಅಂತ ಹೇಳಿದ್ರೆ, ಇಲ್ಲಿ ಕೈಗಾರಿಕಾ ಅಭಿವೃದ್ಧಿ ಮಂತ್ರಿಗಳು ಏನಿದ್ದಾರೆ, KDBಗೆ ಸಂಬಂಧಪಟ್ಟಂಗೆ ಯಾವ್ಯಾವ ಭೂ ಸ್ವಾಧೀನದ ಹೋರಾಟ ಬರ್ತದೆ ಅದ್ರ ಬಗ್ಗೆ ಚರ್ಚೆಗಳು ಆಗ್ಬೇಕು. ಫಸ್ಟ್ ನೇರ ನೇರ ಮಾತುಕತೆಗಳಾಗ್ಬೇಕು. ಆಗುತ್ತೋ ಆಗೋದಿಲ್ವೋ ಅನ್ನೋದನ್ನ ಅವ್ರು ಏನು ಅನ್ನೋದನ್ನ ಹೇಳಬೇಕು. ಅಲ್ಲಿ ಬಗೆಹರಲಿಲ್ಲ ಅಂದ್ರೆ ಅದು ಮುಖ್ಯಮಂತ್ರಿಗಳ ಟೇಬಲ್ಗೆ ಬರಬೇಕು. ಇದನ್ನ ನಾವು ತರಬೇಕು ಅನ್ನುವಂಥ ಗುರಿ ಇಟ್ಕೊಂಡು ನಾವು ಈ ಹೋರಾಟಕ್ಕೆ ಹಿಡಿದೀವಿ. ಇದನ್ನು ಒಪ್ಕೊಳ್ಳೇಬೇಕು. ಒಪ್ಕೊಳ್ದರೆ ಬರೀ ಕೈಯಲ್ಲಿ ವಾಪಸ್ ಬರಲ್ಲ ಸರ್ಕಾರ, ಇದನ್ನು ಒಪ್ಕೊಳ್ತಾರೆ. ಯಾಕಂದ್ರೆ ಈಗ ನಾವು ಹೋರಾಟ ಮಾಡ್ತೇವೆ, ಇನ್ನೆಷ್ಟು ದಿವಸ ಮಾಡ್ತೀವಿ, ನೀವು ಕುತ್ಕೊಂಡೇ ಇರ್ತೀರಿ ಅಲ್ಲಿ, ಅವ್ರು ಮಾತುಕತೆಗೂ ಕರೆಯಲ್ಲ, ಅವ್ರು ನಡ್ಸ್ಕೊಂಡು ಹೋಗ್ತಾರೆ. ಈಗ ಟೇಬಲ್ಗೆ ತಗೊಂಬರ್ಬೇಕು. ಈಗ ಹೋದಾಗ ಅವರು ತರ್ತಾರೆ ಒಂದು ವಿಚಾರವನ್ನು. ಈಗ ಬಂದಾಗ ಈಗ ಅವಲೇ ವರಲಕ್ಷ್ಮಿ ಅವರು, ಕನ್ನಡ ವರಲಕ್ಷ್ಮಿ ಅವರು ಹೇಳಿದ್ರು, ದೇವನಹಳ್ಳಿ ಮಾದ ಇದೊಂದು ವಿಚಾರನ ಮಾಡ್ತಾ ಇದ್ದೀವಿ, ಇನ್ನೊಂದು ಯಾವುದನ್ನು ಕೂಡ ನಮ್ಮ ಕಡೆ ತರಬೇಡಿ ಅನ್ನೋದು ಹೇಳ್ತಾರೆ. ಈಗ ನಮಗೂ ತರ್ತಾರೆ ನೋಡಿ, ನಾವು ನೀವು ದೇವನಹಳ್ಳಿ ವಿಚಾರಕ್ಕೊಂದು ಬಂದ್ರೆ ಅದು ಬಹಳ ನೀವೆಲ್ಲ ಕೂಡ ಹೋರಾಟ ಮಾಡಿ ರೈತರು ಮಾಡಿದ್ವಿ, ಆದ್ರೆ ನೀವು ಒಂದಾದ್ಮೇಲೆ ಇನ್ನೊಂದು ತರ್ತಾ ಇದ್ರೆ ನಾವು ಅಭಿವೃದ್ಧಿ ಮಾಡೋದು ಹೆಂಗೆ? ಈ ಪ್ರಶ್ನೆ ಎಲ್ಲ ತರದು ಇವು ಚರ್ಚೆ ಆಗಲಿ. ಅವ್ರು ನಮ್ಗೆ ಕೇಳಿದ್ರೆ ನಾವು ಅವ್ರಿಗೆ ಪ್ರಶ್ನೆ ಕೇಳ್ತೀವಿ, ಈ ಭೂಮಿಗಳಿಗೆ ನೀವು ಅಫಿಡವಿಟ್ ಕೊಟ್ಟಿದ್ರಿ ಕೋರ್ಟಿಗೆ, ನಾವು ಇನ್ನೂ ಈ ಭಾಗದಲ್ಲಿ ಇನ್ನೂ ಹೆಚ್ಚುವರಿ ಭೂ ಸ್ವಾಧೀನಗಳನ್ನ ಮಾಡೋದಿಲ್ಲ ಅಂತ ಹೇಳಿದ್ರೆ ಕೋರ್ಟಿಗೆ ನೀವು ಅಫಿಡವಿಟ್ ಕೊಟ್ಟಿದ್ದೀರಿ. ನೀವು ಕೋರ್ಟಿಗೆ ಕೊಟ್ಟಂತ ಮಾತನ್ನು ಒಪ್ಪದಲ್ಲಿ ಮತ್ತೆ ಭೂ ಸ್ವಾಧೀನ ಮಾಡ್ಕೊಳ್ಳೋಕೆ ಹೋಗ್ತಿದ್ದೀರಿ. ನೀವು ಮಾತ್ರ ಪಾಲ್ಸಲ್ಲ, ನಾವು ಮಾತ್ರ ಪಾಲ್, ನಾವೇನೋ ಅವ್ರಿಗೆ ಮಾತು ಕೊಟ್ಟಿಲ್ಲ, ನೀವು ಕೊಟ್ಟ ಮಾತೇ ನೀವು ತಪ್ತಾ ಇದ್ದೀರಿ. ನೀವೆಲ್ಲೇ ತನಕ ಬಲವಂತಾಗಿ ಮಾಡ್ತೀರೋ ಅಲ್ಲೇ ತನಕ ನಾವು ಬಿಡೋದಿಲ್ಲ ಅನ್ನುವಂಥದ್ರ ಮೇಲೆ ನಾವು ಪಟ್ಟು ಹಿಡಿದು ಇದನ್ನು ಹೋರಾಟ ಮಾಡಬೇಕಾಗಿದೆ.
ಸೊ ಆ ರೀತಿಯಲ್ಲಿ ನಾವೀಗ ಸರ್ಕಾರದ ಜೊತೆ ಮಾತುಕತೆಯ ಟೇಬಲ್ನ ಓಪನ್ ಮಾಡಲಿಕ್ಕೆ ನವೆಂಬರ್ 26 ಹೋರಾಟ ನಡೀತಿದೆ. ಈ ಹೋರಾಟನ ನಾವು ಸಕ್ಸಸ್ ಮಾಡಬೇಕು ಅಂತ ಹೇಳಿದ್ರೆ, ಈಗ ದೇವನಹಳ್ಳಿ ಹೋರಾಟ ಗೆಲ್ಲಕ್ಕೂ ಮೂರು ಸೂತ್ರಗಳು. ಒಂದು, ಎಲ್ಲ ಅವರು ಹೇಳಿದ ರೀತಿಯಲ್ಲಿ ಅವರು ಒಗ್ಗಟ್ಟಾಗಿ ಹೋರಾಟಕ್ಕೆ ನಿಂತಿದ್ದು, ಗಟ್ಟಿಯಾಗಿ ಸೋಲನ್ನು ಒಪ್ಪದೆ ಏನೇ ಕೋಟಿ ಕೋಟಿ ಎಷ್ಟೇ ಕೋಟಿ ಕೊಟ್ಟರು ಭೂಮಿ ಬೇಡ, 10 ಕೋಟಿ ಕೊಟ್ಟರು ನಮಗೆ ಭೂಮಿ ಬೇಡ, ನಾವು ಮಾರ್ಕೊಳ್ಳೋದಿಲ್ಲ, ನಮಗೆ ಭೂಮಿ ನಮ್ಮ ಹಳ್ಳಿ ನಮಗೆ ಬೇಕು ಅಂತ ಅವ್ರು ಪಟ್ಟು ಹಿಡಿದು ನಿಂತಿದ್ದು ನಂಬರ್ 1 ಕಾರಣ. ನಂಬರ್ 2, ಸಂಯುಕ್ತ ಹೋರಾಟ ಕರ್ನಾಟಕದಂಥ ಗಟ್ಟಿ ಸಂಘಟನೆಗಳು, ಇದು ಬಹಳ ಅಂಡರ್ಲೈನ್, ಯಾರ ಜೊತೆಗೆ ನಿಲ್ತಾರೆ ಅನ್ನೋಂಥದ್ದು. ಇಂಥ ಗಟ್ಟಿ ಸಂಘಟನೆಗಳು ಒಟ್ಟಾಗಿ ನಿಂತದ್ದು ಎರಡನೆಯದು. ಮೂರನೆಯದು, ಇಡೀ ರಾಜ್ಯದ ಜನ ಅವರ ಬೆಂಬಲಕ್ಕೆ ಬಂದದ್ದು. ಇದುವರೆಗೆ ತನಕ ನೀವು ಹೋರಾಟ ಮಾಡ್ತಾ ಬರ್ತಾ ಇದ್ದೀರಿ. ಸಂಯುಕ್ತ ಹೋರಾಟದಿಂದ ನಾವು ವಿಸಿಟ್ ಮಾಡ್ತಾ ಇದ್ದೀವಿ ಅವಾಗವಾಗ. ಬಟ್ ಈಗ ಮೊಟ್ಟ ಮೊದಲ ಬಾರಿಗೆ ನಾವು ನೀವೆಲ್ಲರೂ ಕೂಡಿ ಹೋರಾಟವನ್ನು ಕೈಗೆತ್ತಿಕೊಳ್ತಾ ಇದ್ದೀವಿ. ಅಷ್ಟೇ ಅಲ್ಲ, ರಾಜ್ಯದ ಎಲ್ಲ ಜನರು ಬರ್ತದೆ, ರಾಜ್ಯದ ಎಲ್ಲ ಕಣ್ಣು ಇರ್ತದೆ, ಇಡೀ ರಾಜ್ಯದ ಗಮನಕ್ಕೂ ಕೂಡ ನಿಮ್ಮ ಹೋರಾಟ ಗಮನಕ್ಕೆ ಬರಬೇಕು. ಸೊ ನಿಮ್ಮ ಪಾಲ್ಗೊಳ್ಳುವಿಕೆನೂ ಕೂಡ ಇಡೀ ರಾಜ್ಯದ ಜನ ಗಮನಿಸೋ ರೀತಿಯಲ್ಲಿ ಇರಬೇಕು. ಹಾಗಾಗಿ ಬಹಳ ದೊಡ್ಡ ಸಂಖ್ಯೆಯಲ್ಲಿ ನಿಮ್ಮ ಬ್ಯಾನರು, ಪ್ಲಕಾರ್ಡ್ಸು ಎಲ್ಲವನ್ನು ತಯಾರು ಮಾಡ್ಕೊಂಡು ಬಹಳ ಎಲ್ಲರ ಕಣ್ಣು ಸೆಳೆಯುವ ಟೈಪು, ಮೀಡಿಯಾಗಳು ನಿಮ್ಮ ಸುದ್ದಿಯನ್ನು ಕವರ್ ಮಾಡೋ ರೀತಿಯಲ್ಲಿ ನೀವು ದೊಡ್ಡ ಮಟ್ಟದಲ್ಲಿ ತಯಾರು ಮಾಡ್ಕೊಂಡು ಬರಬೇಕು. ಇನ್ನು 2 ದಿವಸ ನಿಮಗೆ ಟೈಮ್ ಇದೆ, ಅದೆಲ್ಲ ತಯಾರಿ ಮಾಡ್ಕೊಂಡು ನೀವು ಬರಬೇಕು ಅಂತ ಕೇಳ್ಕೊಳ್ತೀವಿ. ಮೂರನೇದಾಗಿ, ಅವತ್ತು ಸುಮಾರು 20-25 ಸಾವಿರ ಜನಕ್ಕೆ ಊಟದ ವ್ಯವಸ್ಥೆ ಆಗಬೇಕಾಗಿದೆ. ಅದಕ್ಕೆ ಬೇಕಾಗಿರುವಂಥ ದವಸ ಧಾನ್ಯ, ತರಕಾರಿ, ಟೊಮೆಟೊ ಹಣ್ಣು ಏನೇನು ಸಿಗ್ತದೆ ಅದೆಲ್ಲವೂ ಕೂಡ ನಮ್ಮ ಸುತ್ತಮುತ್ತಲ ಭೂಸ್ವಾಧೀನ ವಿರೋಧಿ ಹೋರಾಟಗಳಿರುವಂಥ ಹಳ್ಳಿಗಳಲ್ಲಿ ಸಂಗ್ರಹ ಮಾಡಬೇಕು ಅಂತಿದೆ.
ಒಂದಿನ ಮುಂಚೆ ಕೊಡಿ.
ಒಂದ್ ದಿವಸ ಮೊದಲೇನೆ 25ನೇ ತಾರೀಕು ಸಾಯಂಕಾಲ ಬಂದ್ಬಿಡ್ಬೇಕೆಲ್ಲ ಟ್ರ್ಯಾಕ್ಟರ್ಗಳಲ್ಲಿ. ನಿಮ್ಗೆ ಏನೇನು ಸಂಗ್ರಹ ಮಾಡೋದು, ಅಲ್ಲೇ ಅವರು ದೇವನಹಳ್ಳಿಯವರು ಶುರು ಮಾಡಿಬಿಟ್ಟಿದ್ದಾರೆ ಸಂಗ್ರಹ ಎಲ್ಲ ಕೂಡ ಮಾಡಲಿಕ್ಕೆ. ಸೊ ನಿಮ್ಮ ಕಡೆ ಏನು ಸಿಗುತ್ತೋ ಅದು ಅದು ಇದು ಅಂತಲ್ಲ, ರೈತರು ಏನು ಕೊಡ್ತಾರೋ, ಏನು ಬೆಳೆದಿದಾರೋ, ಮನೆಯಲ್ಲಿ ಏನಿದೆ ಅವ್ರು ಕೊಡಲಿ, ಅವನ್ನೆಲ್ಲವೂ ಕೂಡ ಸಂಗ್ರಹ ಮಾಡಿ ಏನೈತೋ ಅದನ್ನು ಹಾಕೋದು, ಕುದಿಸೋದು, ತಿನ್ನೋದಷ್ಟೇ. ಸೊ ಅದನ್ನೆಲ್ಲ ಕೂಡ ನೀವು ದೊಡ್ಡ ಮಟ್ಟದ ಆ ಸಂಗ್ರಹದ ಜೊತೆ, ತಯಾರಿಗಳ ಜೊತೆ, ದೊಡ್ಡ ಸಂಖ್ಯೆ ಮತ್ತೆ ಗೆಲ್ತೀವಿ ಅನ್ನೋ ವಿಶ್ವಾಸದ ಜೊತೆ ನವೆಂಬರ್ 26 ಹೋರಾಟದಲ್ಲಿ ನಾವೆಲ್ಲರೂ ಭೇಟಿಯಾಗೋಣ ಅಂತ ಕೇಳ್ಕೊಳ್ತೀನಿ. ನಮಸ್ಕಾರ.
SION ಚಾನೆಲ್ನ ನೋಡ್ತಾ ಇರಿ, ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಮುಕ್ತ ಪತ್ರಿಕೋದ್ಯಮವನ್ನು ಬೆಂಬಲಿಸಿ.